ಅಲ್ವಾ? ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಏನಪ್ಪ ವಿಷಯ ಅಂದರೆ, ನಾಳೆ ನಮ್ಮ ಅಕ್ಕನ ಮದುವೆ. ಇವತ್ತು ನಾನು ಸಂಜೆ ಹೋಯ್ತಾ ಇದ್ದೀನಿ ಮನೆಗೆ. ಅವರು ನಮ್ಮ ದೊಡ್ಡಮ್ಮ ಹೇಳಿದರು ಮುಂಚೆಲೇ, ಬಾರೋ 15 ದಿನ ಮುಂಚೆಗೆ ಬರ್ಬೇಕು ನೀನು, ನಿಂತ್ಕೊಂಡೆಲ್ಲ ನೀನೇ ನೋಡ್ಕೋಬೇಕು ಅಂತ. ನಾನು ನಾಳೆ ಮದುವೆ ಇಟ್ಕೊಂಡು ಇವತ್ತು ಹೋಯ್ತಾ ಇದ್ದೀನಿ. ನೋಡೋಣ ರಿಯಾಕ್ಷನ್ ಏನಂತಾರೆ, ಅವ್ರು ಬೈತಾರ ಏನು ಮಾಡ್ತಾರೆ ಅಂತ ನೋಡೋಣ. ಮತ್ತು ಇವತ್ತು ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ ಅವ್ರಿಗೆ. ಯಾವ ಥರ ಏನು ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ ಅಂದರೆ ಫುಲ್ ವೀಡಿಯೋ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಪ್ಲಾಸ್ಟಿಕ್ ಆವಾಯ್ತಾ? ಪ್ಲಾಸ್ಟಿಕ್ ಆವು, ಪ್ಲಾಸ್ಟಿಕ್ ಆವಾಯ್ತಾ? ಪ್ಲಾಸ್ಟಿಕ್ ಆವು.
ಒಂದು 3-4 ಅಂಗಡಿ ಹುಡುಕ್ತೆ, ಸಿಗಲಿಲ್ಲ ಕೊನೆಗೇನು. ಇನ್ನು ಮುಂದೆ ಎಲ್ಲ ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಒಂದು ಜನರಲ್ ಸ್ಟೋರ್ ಅಂತ ಸಿಕ್ತು ಕೊನೆಗೆ.
ಆಯ್ತು ನೋಡಿ,
ರಬ್ಬರ್ ಸ್ನೇಕ್ ಅದು ಈ ಥರ ಇತ್ತು. ತೊಗೊಂಡು ಇವಾಗ ಆಲ್ರೆಡಿ ಲೇಟ್ ಆಗಿಬಿಟ್ಟೈತೆ. ಇವಾಗ ಅದು ನಮ್ಮ ದೊಡ್ಡಮ್ಮ ಮನೆಗೆ ಹೋಗಿ ಪ್ರ್ಯಾಂಕ್ ಮಾಡಬೇಕು. ಇವಾಗ ಹೆಂಗೆ ರಿಯಾಕ್ಷನ್ ಇರುತ್ತೆ ಅಂತ ನೋಡೋಣ. ನಾಳೆ ನಮ್ಮ ಅಕ್ಕನ ಮದುವೆ, ಅಲ್ಲೂ ಪ್ರ್ಯಾಂಕ್ ಮಾಡ್ತೀನಿ, ನೋಡೋಣ. ಹಂಗೆ ಹಿಂಗೆ ಹೋಯ್ತಾ ಇದ್ದೆ ರೋಡಲ್ಲಿ, ಫೋನ್ ಮಾಡ್ತು ನಮ್ಮಪ್ಪ, ಎಲ್ಲಿದೆಯಾ ಅಂತ ಕೇಳಿದ್ರೆ ರಾಮನಗರದಲ್ಲಿ ಇದ್ದೀನಿ ಅಂತ.
ಅಲ್ಲಿ ಸಿಕ್ತು.
ಹಂಗೆ ಸಡನ್ನಾಗಿ ಈ ಕಡೆ ನೋಡಿದ್ರೆ ಚಪ್ಪಲಿ ಅಂಗಡೀಲಿತ್ತು. ಹಾಗೆ ನಮ್ಮ ಆಂಟಿ ಬಂದರು, ಅವ್ರಿಗೆ ಫಸ್ಟ್ ಪ್ರ್ಯಾಂಕ್ ಮಾಡಿ.
ಸ್ವೀಟು ಓಪನ್ ಮಾಡಿ, ಮೊಬೈಲ್ ಮಾಡಿ, ಮೊಬೈಲ್ ಮಾಡಿ ನೋಡಿ, ಓಪನ್ ಮಾಡಿ. ಇಲ್ಲ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬರೀ ಇಂಥದೆಯಾ. ಫಸ್ಟ್ ಪ್ರ್ಯಾಂಕ್ ನಮ್ಮ ಆಂಟಿಗೆ ಮಾಡಿಬಿಟ್ಟು ಏನಾಗಲ್ಲ ಕೂಡ.
ಈ ಹುಡುಗನ ಎದುರ್ಕೊಬಿಟ್ಟೆ. ಸರಿ ಬಸ್ಸಲ್ಲಿ ಹತ್ತಿ ಬಿಡ್ದಿಗೆ ಬಂದೆ ನಾನು.
ನಮ್ಮ ಅಕ್ಕ ಹೇಳಿದ್ಲು ಮೀನು ತಗೋಬಾ ಅಂತ. ಇವಾಗ ಇಲ್ಲಿಗೆ ಬಂದರೆ ಎಲ್ಲ ಕ್ಲೋಸ್ ಮಾಡ್ತಾವ್ರೆ, ಆಲ್ಮೋಸ್ಟು 8 ಗಂಟೆಗೆ ಕ್ಲೋಸ್ ಮಾಡ್ತಾವ್ರೆ. ಏನಪ್ಪ ಇದು, ಅದು ಬಿಡ್ದಿಲಿ ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ ಅಂದರೆ ನಾನು ನಂಬೋಕೆ ಆಗ್ತಾಯಿಲ್ಲ.
ಅಣ್ಣ.
ಮೊದಲಾದರೆ 10 ಗಂಟೆ 11 ಗಂಟೆ ಮೇಲೆ ಕ್ಲೋಸ್ ಮಾಡ್ತಾಯಿದ್ದಿದ್ದು. ಇವಾಗ ನೋಡಿದ್ರೆ ಎಲ್ಲ 8 ಗಂಟೆಗೆ ಕ್ಲೋಸ್, ಫುಲ್ಲು ಬಿಡ್ದಿನೇ ಕ್ಲೋಸ್ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ನೋಡಬೇಕಾದ್ರೆ.
ಒಂದೇ ಒಂದೇ ಅಂಗಡಿ ಓಪನ್ ಆಗಿತ್ತು. ಸರಿ ಅಂದ್ಬಿಟ್ಟು ಅದರಲ್ಲೇ ಮೆಹಂದಿ ತೊಗೊಂಡು ಹೊರಟೆ.
ಬಾಕ್ಸ್ ತಗೋಬಾ ಅಂದ್ಬಿಟ್ಟು ಇವಾಗ ಮೂರೇ ಮೂರು ತಗೋಬಾ ಅಂತ ಇವಾಗ ತಗೋಬಿಟ್ಟು ಬಾಕ್ಸ.
Few moments later.
ಏನು ಮಾಡೋದು ಸರಿ ಅಂದ್ಬಿಟ್ಟು ಅದೇ ತೊಗೊಂಡೋಗಿ ಮನೆ ಹತ್ರ ಬಂದೆ. ಎಲ್ಲರೂ ಆಲ್ರೆಡಿ ಬೈತಾರೆ ಅಂತ ಗೊತ್ತಿತ್ತು, ನೋಡೋಣ ಅಂದ್ಬಿಟ್ಟು ಬಂದೆ ಒಳಗಡೆಗೆ.
ಯಾರನ್ನ ಅವಾಗಲೇ ಬ್ಯಾಟಿಂಗ್ ಮಾಡ್ತಾರೆ ಎಲ್ಲರೂ.
ಅಷ್ಟೊತ್ತಿಗೆ ಎಲ್ಲರೂ ಊಟ ಮಾಡ್ತಾಯಿದ್ರು.
ಹ್ಞೂ, ತುಂಬ ಬೇಗ ಬಂದಿದೆ ನೋಡು. ಎಲ್ಲ ನಮ್ಮ
ಟಾರ್ಚ್ ಹಾಕೊಂಡು ಯಾಕೋ ನೋಡ್ತೀಯಾ?
ಟಾರ್ಚ್ ಹಾಕೊಂಡ್ ಮಾಡ್ತಲ್ಲ, ವೀಡಿಯೋ ಮಾಡ್ತೀವಿ.
ವಿಡಿಯೋ ಮಾಡ್ತಾನೆ, ಮದ್ವೆ ಮನೆ ಅಂತ ವಿಡಿಯೋ ಮಾಡ್ತಾ ಇದ್ದಾನೆ.
ಬಾಕ್ಸ್ ಬಿಟ್ಟು ತಂದಿದ್ದೆ ನೋಡಿ.
ಏ ಮುಚ್ಚು ಮುಚ್ಚು, ಏನಾಗಲ್ಲ ತೆಗಿ.
I love that expression.
ಓ ಮದುವೆ ಎಣ್ಣೆ, ಏನು ಸಮಾಚಾರ? ಹಾಂ,
ಇವಾಗ ಬಂದಿದ್ದೀರಾ, ಯಾಕೆ ಹೊಂಟಿದ್ಯಾ?
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಅವರಿಗೆ ನೋ ವೇ, ಚಾನ್ಸೇ ಇಲ್ಲ ಅಂತ.
Without consent no.
ಅಪ್ಪ.
Without consent.
Photographer ಕಾಣ್ತಾ ಇಲ್ಲ ಎಲ್ಲಿ?
ಮದುವೆ ಎಣ್ಣೆಗೆ ಫೋಟೋ ತೆಗಿತಾ ಇದ್ರು. ಮೆಹಂದಿ ಶಾಸ್ತ್ರ ಮುಗೀತು ಇವಾಗ. ಸಮಯ 9:48.
ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ರು.
ಅಲ್ಲೇ ಕಾಣಿಸ್ತಿಲ್ವಾ? ಕಾಣಿಸ್ತಾ ಇಲ್ವಾ? ಹಾಂ ಅತ್ತೆ, ಸರಿಯಾಗಿ ಕಾಣಿಸ್ತಾ ಇಲ್ವಾ?
ಸರಿಗಿರ ನಿನ್ನ ಹತ್ರ ಬರ್ಬೇಡ.
ಅಯ್ಯೋ, ಅಲ್ಲ ಕೈಯಲ್ಲಿ ಆಮೆ ಇಲ್ಲ, ಎದಕ್ಕಂತಿದ್ದೀರ ನಾನು?
ಹೋಗರ್ಷ, ಇವನ್ ಸ್ಟೈಲ್ ಹೆಂಗೆಂಗ ಮಾಡ್ಕೊಂಡ್ ನೀವು ಹೋಗೋ.
ಅಲ್ಲ
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಹೋಗಿ, ಬರ್ಬೇಡ ನಿನ್ನ ಹತ್ರ.
ನಾಯಿ ಬಗ್ಲತೈತೆ.
ಹೋಗರ್ಷ. ಅರೆ ಹೋಗೋ, ನನ್ ಬೇಡ ಹೋಗೋ.
ನಾನೇನು ಮಾಡಿದೆ ಇವಾಗ? ಏನು ಮಾಡಿದೆ ಅಂತ ಇವಾಗ ಮೆಹಂದಿ ಹಾಕಿಸ್ಕೊತೀನಿ.
ನನ್ ಮೊಬೈಲ್ ಎಲ್ಲ ಇಲ್ಲಿ ಬಿದ್ದೋಗುತ್ತೆ ನಿಜಕ್ಕೂ, ಹೋಗೋ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸರಿ ಹಂಗಲ್ಲ, ಸರಿ ಮೆಹಂದಿ ಏನಂದ್ರಲ್ಲ ಅವಾಗಲೇ ಏನಂದ್ರಲ್ಲ ಹೇಳತ್ತೆ.
ನಾನ್ ನೋಡಲ್ಲ, ನಾನು ಅದು ಬೇಡ ಬೇಡ ಹರ್ಷ. ನಾನು ಏನು ಹೇಳಲ್ಲ ನಿನ್ಗೆ, ಹೇಳಲೇ ಇಲ್ಲ. ಇವಳು ನಾವು ಹೆಣ್ಮಕ್ಳು ಮಾತಾಡ್ಕೊಳತ್ತಾರೆ, ಹಿಂಗೇನ್ ಕೆಲಸ ಹೋಯ್ತಾ.
ಅಯ್ಯೋ,
ನನ್ ಮಗನೇ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ. ಹೆಂಗಸ್ರು ನೋಡ್ಕೊಂಡು ಏನ್ ನೀನ್ ನಾಚಿಕೆ ಆಗಲ್ವಾ ನಿನ್ಗೆ? ನಾಚಿಕೆ.
ನಿನ್ನೆ ಪ್ರ್ಯಾಂಕ್ ಏನಾಯಿತು ಅಂದರೆ ಒಂದೇ ಸಕ್ಸಸ್ ಆಗಿದ್ದು, ಅದು ಅವಳು ಜಾಸ್ತಿ ಕಿರ್ಚ್ಬಿಟ್ಲು, ಮನೆಯವ್ರಿಗೆಲ್ಲರಿಗೂ ಗೊತ್ತಾಗ್ಬಿಡ್ತು. ಇವತ್ತು ಏನಾಯ್ತದೆ, ಇವತ್ತು ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ ಪ್ರ್ಯಾಂಕ್ ಮಾಡೋಣ. ಚಪ್ರ ಹಾಕಬೇಕು ಇವತ್ತು. ಚಪ್ರ ಹಾಕಿ ಎಲ್ಲರೂ 8 ಗಂಟೆ 9 ಗಂಟೆ ಮೇಲೆ ಬರ್ತಾರೆ. ಅವ್ರು ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ ಪ್ರ್ಯಾಂಕ್ ಮಾಡೋಣ. ಓಕೆ ಬನ್ನಿ ಹೋಗೋಣ.
ಇವಾಗ ಬಂದಿರೋದು ನಮ್ಮ ದೊಡ್ಡಪ್ಪ ಅವ್ರ ತೋಟಕ್ಕೆ ಗಳಗಳು ತೊಗೊಂಡೋಗೋಣ ಅಂತ.
ಇವಾಗ ಚಪ್ರ ಹಾಕಬೇಕಿತ್ತು, ಅದಕ್ಕೆ ಗಳಗಳು ತೊಗೊಂಡು ಮತ್ತು ಗರಿ ತಗೊಬರ್ಬೇಕು. ಇದಾದಮೇಲೆ ಹಾಕ್ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡಿ.
ಎಲ್ಲ ಗರಿ ಕಿತ್ಕೊಬರೋಣ ಅಂತ ಹೋದ್ರು ಆ ಕಡೆಗೆ. ನಾವು ಕಾರಲ್ಲಿ ಮಾವಿನ ಸೊಪ್ಪು ಕಿತ್ಕೊಬರೋಣ.
ದೊಡ್ಡವ್ರು ಇದ್ದರೆ ಸ್ವಲ್ಪ ಧೈರ್ಯ ಬರ್ತದೆ, ಹೆಂಗೆ ಕೇಳಬೇಕೇನು ಅಂತ ಅಂತ. ಅದಕ್ಕೇನೆ ದೊಡ್ಡವರಲ್ವಾ. ಬನ್ನಿ ಚಿಂಬಟ್.
ಸೊಪ್ಪು ಈ ಥರ ಹಾಕ್ಬೇಕಿತ್ತು ನೀವು ಅಲ್ಲಿ ಯಾಕೆ ಹೋಗಕ್ಕೆ ಬಿಟ್ಟಿದ್ದೀರಾ? ಸೊಪ್ಪು ಪುಡಿ ಸೊಪ್ಪು. ಹೌದಾ? ಹಿಂಗೆ ಅಂದು ಸುಮ್ಮನೆ ನವಿಲಲ್ಲಿ ನವಿಲ್ ನವಿಲ್.
ಕೊನೆಗೂ ಮಾವಿನ ಸೊಪ್ಪು ಕಿತ್ತಾಯಿತು. ಸರಿ ಅಂದ್ಬಿಟ್ಟು ಕಟ್ಟಿ ಎತ್ಕೊಂಡು ನನ್ನ ಕೈಗೆ ಎತ್ಕೊಳ್ಳಿ ಅಂತ ಕೊಟ್ಟರು. ಅವ್ರು ನೋಡಿದ್ರೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ರು ಇಬ್ಬರು ಕೈಯಲ್ಲಿ ಆಡಿಸ್ಕೊಂಡು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇನ್ನೇನು ಮಾಡೋದು, ನಮ್ಮ ಅಕ್ಕನ ಮದುವೆ ಅಲ್ಲ, ಸರಿ ಅಂದ್ಬಿಟ್ಟು ಹೊರಟೆ.
ಇಲ್ಲ, ಹಾಕಿ ನೆಟ್ಟಿದ್ದೀವಿ. ನವಿಲವೆ, ನವಿಲು, ಕಾಡ್ಕೋಳಿ ಎಲ್ಲ ಎಲ್ಲವೇ.
ಕಾಡ್ಕೋಳಿ ಹೊಡಿಬೋದಾ?
ಹಾಂ, ಯಾರು ಹೊಡೆಯಂಗಿಲ್ಲ, ಯಾಕಂದರೆ ರಾಷ್ಟ್ರ ಪಕ್ಷಿ ಯಾರು ಮುಟ್ಟಲ್ಲ. ಕಾಡ್ಕೋಳಿ ಹಿಡಿಬೇಕು, ಟ್ರೈ ಮಾಡ್ತಿದ್ದೀನಿ, ಟೈಮೇ ಸಿಗ್ತಾಯಿಲ್ಲ. ಹಾಂ, ಕೊಡ್ಲಲ್ಲ ಐತೆ, ಚೆನ್ನಾಗೈತೆ. ಇಲ್ಲಿ
ಫೈನಲಿ ಈ ಥರ ಚಪ್ರ ಮುಗೀತು.
ಏನೇನೋ ಇದೆ, ಇಷ್ಟು ಸಾಕು.
ಇಷ್ಟು ದೂರ ಬಂದಮೇಲೆ ಇಷ್ಟಪಟ್ಟಿದ್ದೀರ ಅನ್ಕೋತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊ.